ನಿಮ್ಮೂರಾಗ ಒಂದು ಹುಡ್ಗನ್ ಲವ್ ಮಾಡತ್ತೀನಿ.
ಏಯ್, ಅಕ್ಕನ್ ಮುಂದ್ ಹೇಳು ಮಾತನಿದ.
ಕಾಲ ಚೇಂಜ್ ಆಗೈತಕ್ಕ, ನಮ್ ನಮ್ ಚಪ್ಪಲ್ನ ನಮ್ ನಮ್ ಜೋಡಿನ ನಾವ ಸೆಲೆಕ್ಟ್ ಮಾಡ್ಕೊಬೇಕು.
ಹ್ಮ್, ನಾನು ನನ್ ಚಪ್ಪಲ್ ನಾನ ಸೆಲೆಕ್ಟ್ ಮಾಡ್ಕೊಂಡೇನಿ.
ಯವ್ವ, ಇಂಥ ಗಂಡ್ಬಿರಿಗೂ ಗಂಡ್ ಸಿಕ್ಕಾನ?
ಇಟ್ಲಲ್ಲೇ ಬತ್ತೀನ.
ಯಾರವ?
ಅರ್ಜೆಂಟ್ನ ನೀ ಅದಿ, ಮೊದ್ಲು ನೀನ ಹೇಳ.
ಹ್ಮ್, ಅಕ್ಕನ ಮದ್ವೆ ಫಸ್ಟ್.
ನೀ ಹೇಳ, ನಮ್ಮೂರಾಗ ಅಂತ ಸುಂದ್ರ ಯಾರಂತ ನೋಡುನ.
ರಾಜ ನನ್ನ ರಾಜ ಚೆಲುವ ಚೆನ್ನಿಗ ಹಾವೇರಿ ರಣಧೀರ.
ಯವ್ವ ಸಾಕ್ ಸಾಕ, ಯಾರಂತ ಹೇಳ.
ಆ, ಇಬ್ರು ಒಂದೇ ಪಟ್ಟಿಗೆ ಹೇಳೋಣ.
ಹ, ತ್ರೀ ಟೂ
ತ್ರೀ ಟೂ ಒನ್.
ಮೂಲಿ ಮನಿ ಶಿವ.
ನಾನು ಮೊದಲ ಹೇಳಿದ್ಯಾ ಚನ್ನಿ, ಮೊದಲ ಹೇಳಿದ್ಯಾ. ಏ ಚನ್ನಿ, ನೀವಿಬ್ರು ಅಕ್ಕ ತಂಗಿ ಲವ್ ಮಾಡೋದು ಒಂದ ಹುಡುಗನ್ನ, ಅದ ನಮ್ ಮೂಲಿ ಮನಿ ಶಿವ್ಯಾ. ಯಾಕ ಅಳಕತ್ತಾಳಕಿ
ಸುಮ್ನಿರಿ. ಚನ್ನಿ, ಏನಾತ್ಲಿ ನಿಂಗ? ಯಾಕೆ ಅಳಾಕತ್ತಿದಿ?
ನಾ ಮದ್ವಿ ಆಗ್ಬೇಕಂದ್ರ ನನ್ ತಂಗಿನ ಸೌತಾಗ್ ಬರತ್ತಾಳ. ನಾ ಏನ್ ಮಾಡ್ಬೇಕಂತನ ತಿಳಿವಲ್ದ.
ಚನ್ನಿ, ನಿಂಗೇನಾರ ತಲಿ ಕೆಟ್ಟತನ?
ಮತ್ತೇನ್ ಮಾಡ್ಬೇಕ್ಲಿ? ನಾ ಲವ್ ಮಾಡೋ ಹುಡ್ಗಿನ ನನ್ ತಂಗಿನ ಲವ್ ಮಾಡಿದ್ರ?
ಚನ್ನಿ? ನೀ ಶಿವನ್ನಾರ ಲವ್ ಮಾಡು, ಇಲ್ಲ ನಿಮ್ ತಂಗಿನಾರ ಲವ್ ಮಾಡಕ್ ಬಿಡು. ಫಸ್ಟ್ ಗೊಣ್ಣಿ ಒರ್ಸ್ಕ್ಯಾ, ನೋಡಕ್ ಆಗವಲ್ದು. ಹಂಗ ಸ್ವರ್ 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 ಅಂತ ಹಚ್ಚಿ ಬಿಟ್ಟಿಯಲ್ಲ, ನನಗಾದ್ರೂ ಬಾಳ ಇಟ್ಟೇಟ್ ಆಕೈತಿ ನೋಡುವ.
ನಿನಗೆಲ್ಲ ನಾಗೆ ನನ್ ಬೆನ್ನಿ ಮೇಲೆ ಕಣ್ಣು.
ನಾಗು ಅವ್ರ ಸುಮ್ನಿರಿ. ಚನ್ನಿ ಗೊಣ್ಣಿ ಮೇಲೆ ನಿಮ್ಗೆ ಯಾಕೆ ಕಣ್ಣು?
ಏ ರತ್ನ, ಅಕ್ಕಿಗೆ ಕಣ್ಣಾಗ ನೀರ್ ಬರಾಕತ್ತಿಲ್ಲ, ಮೂಗ್ನ್ಯಾಗ ಗೊಣ್ಣಿ ಬರಾಕತ್ತೈತಿ, ಅದಕ್ಕಂದೆ.
ಅಕ್ಕಿ ಸಂಕಟ ಅಕ್ಕಿಗೆ. ಸುಮ್ನಾಗ್ ಚನ್ನಿ, ಅಳಕ್ ಹೋಗ್ಬೇಡ.
ಆದ್ರೂ ನನ್ ತಂಗಿಗ್ ನಾ ಮೋಸ ಮಾಡಂಗಿಲ್ಲ.
ಚನ್ನಿ, ನೀ ಅಳ್ಬಾಡ್ಲೇವಾ.
ಚನ್ನಿ, ನಿಮ್ ತಂಗಿ ಊರಿಗೆ ಬಂದು ಇನ್ನು ಮೂರ್ ದಿನ ಆಗಿಲ್ಲ, ಆಗ್ಲೇ ನಮ್ ಶಿವ್ಯಾ ಪ್ರಪೋಸ್ ಮಾಡ್ಯಾಳ ಅಂದ್ರ ಇದು ಬ್ಯಾರೇನ ಐತಿ.
ಅಂದ್ರ
ಚನ್ನಿ, ಅಳ್ಬಾಡ್ಲೇವಾ.
ನೀ ಮುಚ್ಚಲೇವ, ಆಗಲ್ಲಿ ನನ್ನ ಅಳಬಾಡ್ಲೇವ ಅಳಬಾಡ್ಲೇವ ಅಂತ ಹಚ್ಚಿಬಿಟ್ಟಿಯಲ್ಲ, ಆಕಿಗೆ ದುಃಖ ಐತಿ, ಆಕಿ ಲವ್ ಮೂಡ್ಲೆ ಹೊಕ್ಕಂಡಾಳ, ಅದಕ್ಕ ಅತ್ತ ಅಳ್ತಾಳ ಆಕಿ. ಹ್ಮ್, ಎಮೋಷನ್ ಫುಲ್ ಆಗದಳ. ಚನ್ನಿ, ನೀ ಅಳ್ಕಂತ ಹೇಳಿದ್ರ ಚಂದ ಕಾಣ್ತಿ, ಅಳು ಆದ್ರೂ ಗೊಣ್ಣಿ ಸುರಿಸ್ಬೇಡ, ನೋಡಕ್ ಆಗ್ವಲ್ದು.
ನಾಗ್ಯ, ನೀ ಒಬ್ನ ನೋಡ್ಲ ನನ್ ಚಂದಾಗ ಅರ್ಥ ಮಾಡ್ಕೊಂಡಿದ್ದೆ.
ಚನ್ನಿ, ನಿಮ್ ತಂಗಿ ಶಿವನ್ನ ಲವ್ ಮಾಡಾಕತ್ತಿಲ್ಲ, ನೀ ಎಲ್ಲಿ ಬಟ್ಟಿಟ್ಟು ಹೇಳಂದ್ರ ಹೇಳ್ತಾನ ಬೇಕಾರ.
ನಾಗ್ಯ, ನೀ ಎಲ್ಲರ ಬಟ್ಟಿಟ್ಕ, ಆದ್ರ ಒಂದ್ ಮಾತ್ ಹೇಳ್ತೀನಿ, ಶಿವ ಮತ್ತು ನಮ್ ತಂಗಿ ನಡುವೆ ಏನೋ ಗದ್ಲ ಆಗೇತಿ.
ಚನ್ನಿ,
ಅಳಬಾಡ್ಲೇವ, ಅದನ್ ಬಿಟ್ಟು ಬೇರೆ ಏನಾರ ಇದ್ರ ಹೇಳ.
ಹೌದು, ಈಗ ನಿಮ್ ತಂಗಿ ಎಲ್ಲದಳ?
ಈಗೆಲ್ಲ ಹೋಗ್ಯಾಳ, ಅವ್ರ ಊರಿಂದ ಬಂದಾಳ, ನೋಡಾಕ್ ಹೋಗ್ಯಾಳ.
ಮತ್ ನೀ ಯಾಕೆ ಇಲ್ಲಿ ನಿಂತಿ? ಹೋಗ, ಲವ್ ಮಾಡೋ ವಿಷಯನ ನಿಮ್ ಮನ್ಯಾಗ ಹೇಳ ಹೋಗ.
ನಾ ಯಾಕೆ ಹೋಗಿ ಹೇಳಿ? ಸಣ್ಣಗಿದ್ದಾಗಿಂದ ಹಿಂಗ ಮಾಡ್ಕೋತ ಬಂದಾಳ ಆಕಿ. ನಾ ಏನ್ ಇಷ್ಟ ಪಡ್ತೀನಿ ಅದು ಆಕಿಗ ಬೇಕ. ನಾ ಹೀರೋ ಸೈಕಲ್ ತಗೊಂಡಿ, ಹೀರೋ ಸೈಕಲ್ ತಾನು ತಗೊಂಡ್ಲು. ಸ್ಯಾಮ್ಸಂಗ್ ಮೊಬೈಲ್ ತಗೊಂಡಿ, ಸ್ಯಾಮ್ಸಂಗ್ ಮೊಬೈಲ್ ತಗೊಂಡ್ಲು. ಈಗ ಶಿವನ್ ಇಷ್ಟ ಪಡತ್ತೀನಿ, ಈಗ ಅಕ್ಕಿನೂ ಶಿವನ್ ಇಷ್ಟ ಪಡತ್ತಾಳ.
ಹಂಗಾರ ನೀನು ನಮ್ ಶಿವ ಲವ್ ಮಾಡಕತ್ತಿ, ನಿಮ್ ತಂಗಿನ ಲವ್ ಮಾಡಕತ್ತಾಳ. ಹಂಗಾದ್ರ ನಿಮ್ ತಂಗಿನ ನಿನ್ ಕಂಪ್ಯೂಟರ್
ಕಂಪ್ಯೂಟರ್ ಅಲ್ಲ ಅದು, ಕಾಂಪಿಟೇಟರ್.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಅದು ಬಿಡು. ಮತ್ ಮುಂದ್ ಏನ್ ಮಾಡ್ಬೇಕಂತ ಮಾಡಿ?
ಪ್ರೀತಿ ಅಂದ್ರ ತ್ಯಾಗ. ನನ್ ತಂಗಿನ ಚಲೋ ಇರ್ಲಿ, ನನ್ ಪ್ರೀತಿನ ತ್ಯಾಗ ಮಾಡ್ಬಿಡ್ತೀನಿ.
ಏನ ನಿನ್ ಪ್ರೀತಿ ತ್ಯಾಗ ಮಾಡ್ತೀಯ? ಏ ಚನ್ನಿ, ನಿನ್ ಪ್ರೀತಿ ತ್ಯಾಗ ಮಾಡಕ ಮುಂಗಾರು ಮಳೆ ಪಿಕ್ಚರ್ ಬರ ಗಣೇಶನ್ ಮಾಡಿ ಏನ? ಸೀನಿಯಾರಿಟಿ ಒಳಗ ನೀ ದೊಡ್ಡಕ್ಕೆ, ನಮ್ಮ ಶಿವನ್ನ ನೀನ ಲವ್ ಮಾಡ್ಬೇಕ. Understand? This is too much.
ಏನಂದ್ರಿ?
English.
ಆದ್ರೂ ನನ್ ತಂಗಿಗ್ ನಾ ಮೋಸ ಮಾಡಂಗಿಲ್ಲ.
ಚನ್ನಿ, ನೀ ಅಳ್ಬಾಡ್ಲೇವಾ.
ಏ ಚೆನ್ನವಕ್ಕ, ನಿಮ್ ದಡವ ಬಂದ ಅಂತ ನೋಡ, ನಿಮ್ ದಡವ ಕರೆ ಆಗತ್ತಾಳ.
ಆತ್ ಬರ್ತೇನಂತ ಹೇಳ. ಏ ರತ್ನಿ, ಬಾಲೆ ಹೋಗುನು. ಏ ಬಾ.
ಹೋದ್ರ ಈ ಕೊಬ್ಬೆಕ್ಕ ಹೋಗ್ಬೇಕು, ಅಕ್ಕಿನೂ ಕರ್ಕೊಂಡು ಹೋಗ್ಕಳ. ಏ ರತ್ನ ಹುಷಾರಿ, ಮೂಗ್ ನೆನ್ಕೊಂಡಿನ ಮತ್ ನೀನ್ ಅಂಗಿಗೆ ಹಚ್ಚಾಳ. ಮೊದ್ಲ ಸರಿ ಇಲ್ಲಕ್ಕಿ.
ಹೋಗ್ಲಾ ಹೋಗ, ದಾರಿ ಹಿಡಿದ್ ಹೋಗ.
ನೀ ನೋಡ್ರ ಹಂಗೆ ಕುಂತಿಲೆ, ನೆಲ್ಲಿಕ್ಕೆ ಏನ್ರ ಬೇಕನ?
ನಂಗನ್ ಕೊಡ್ಲಿ.
ಏ ಯಾಡ ಬಿಳ್ಳೆ.
ನನ್ನ ಜೀವನ ಗರ್ಗಸ ಆಗೈತಿ, ಹಿಂದಕ್ಕೆ ಹೋಯ್ತೈತಿ ಮುಂದಕ್ಕೆ ಹೋಯ್ತೈತಿ.
ಪಾಪ
ಬಲೆ ಬಿಡ್ಲೆ ನೀನು, ತಂಗಿನೂ ಪಟಾಸಿದಿ ಅಕ್ಕನೂ ಪಟಾಸಿದಿ, ಭಾರಿ ಮತ್ತ.
ಥೂ, ಇವನು ಅವನು ಪಾಪಿಗೇಡ್ ಸುಳೆ ಮಗ. ಅಕ್ಕನೂ ಪಟಾಯ್ಸ್ಯಾನ, ತಂಗಿನೂ ಪಟಾಯ್ಸ್ಯಾನ.
ನಾ ಏನ್ ಮಾಡೇನ್ಲೆ?
ನಾವು ಒಂದು ಲವ್ ಸಿಗೋಲ್ದಂತನ ನಾವು ಬೇಜಾರಾಗಿ ಕುಂತವಿ. ಎರಡೆರಡು ಮೇಂಟೈನ್ ಮಾಡ್ಯಾನ, ಅದು ಅಕ್ಕ ತಂಗಿನ.
ನಾ ಇಲ್ದಾಗ ಏನೇನ್ ನಡ್ತಿರ್ಲಿಪ್ಪ, ನಾ ನೋಡ್ರಿ ಸಡನ್ ಆಗಿ ಲಂಡನ್ ಹೋಗ್ಬಿಟ್ಟೆ.
ನಿನ್ನವನು ಎಂಟು ದಿನ ಗೊಂಜಾಳಕ್ಕ ಗೊಬ್ಬರ ಹಾಕಕ್ ಹೋಗಿದ್ಯಾ ಅಂತ ಹೇಳ. ಲಂಡನ್ ಹೋಗಿದ್ನಂತ ಲಂಡನ್ಗೆ.
ಈ ಸುಳೆ ಮಗ ಚೆನ್ನಿನ ಪಟಾಯ್ಸನ್ ಚಾಲೆಂಜ್ ಹಾಕಿದ, ಇವನ್ ಸಲುವಾಗಿ ನಾನು ಲವ್ ಮಾಡಿದ್ದಕಿನ. ನಂಗೇನಕ್ಕೆ ಇಷ್ಟ ಇದ್ಲನ?
ನಿನ್ ಬುದ್ಧಿನ ಸಗಣಿ ತಿನ್ನಾಕ ಹೋಗಿತ್ತ.
ಅದ ಸಗಣಿ ಹೆಚ್ಚು ಹೊಡಿತೀನಿ ಮಗನ. ಒಳ್ಳೆ ಕೆಲ್ಸಕ್ಕೂ ಅಷ್ಟು ಸಪೋರ್ಟ್ ಮಾಡಲ್ಲ, ಅಷ್ಟು ಸಪೋರ್ಟ್ ಮಾಡ್ತೀರಿ ನೀವು ಮೊದ್ಲು. ನೀನ ಮಾಡ್ದವ.
ತಪ್ಪು ನಿಂದಲ್ಲಲೇ ಚೆನ್ನಿದ, ಆಕಿನ ಸೊಕ್ಕ ಮುರಿಯಾಕ ನೀನ್ ಕಳ್ಸಿದ್ವಿ, ಆಕಿನ ನಿನ್ನ ಸೊಕ್ಕ ಮುರಿದ್ ಕಳ್ಸಿದ್ಲು.
ಸೊಕ್ಕಷ್ಟ ಮುರ್ದಿಲ್ಲಲಿ, ಜೀವನಾನ ಹರಿದು ಹನ್ನೆರಡು ಮಾಡ್ಯಾಳಕಿ.
ಹ್ಞೂಪ, ತಪ್ಪು ನಂದಿಲ್ಲ, ನಿಮ್ಮಿಂದನ ತಪ್ಪಾಗಿದ್ ನನಗ. ಅವಳು ಅವಳಕಿ ಡೈರೆಕ್ಟ್ ಆಗಿ ಹೇಳ್ತಾಳೆ, ನೀ ಯಾರ್ ಲವ್ ಮಾಡಿದ್ರ ನಾನ ನಿನ್ ಲವ್ ಮಾಡ್ತಾನೆ ಅಂತಂದು. ಏನ್ ಮಾಡ್ಲಿ ನಾನು?
ತಪ್ಪು ನಿಂದಲ್ಲಲೇ ದೋಸ್ತ, ಚೆನ್ನಿದ. ಚೆನ್ನಿಗೆ ಹೋಗಿ ನೀ ಪ್ರಪೋಸ್ ಮಾಡಿದೆ, ಆಕಿ ಒಪ್ಲಿಲ್ಲ. ಅವ್ರ ತಂಗಿ ಬಂದು ನಿನಗೆ ಪ್ರಪೋಸ್ ಮಾಡಿದ್ಲು ಅಷ್ಟ.
ಈಗ ನೋಡಿದ್ರೆ ಚೆನ್ನಿನ ಬಂದು ಹಿಂಗೆ ಪ್ರಪೋಸ್ ಮಾಡ್ತಾಳ, ಆಗಲ್ಲ ಅಂತ ಡೈರೆಕ್ಟಾಗಿ ಹೇಳಲ್ಲ.
ಡೈರೆಕ್ಟ್ ಆಗಿ ಹೇಳಿಲ್ಲ ಆಕಿಗೆ ನಾ ಬೇರೆ ಹುಡುಗಿನ ಲವ್ ಮಾಡಾಕುಂತಾನೆ ಅಂತಂದು. ಆಕಿ ನೀವು ಡೈರೆಕ್ಟ್ ಆಗಿ ಹೇಳ್ತಾಳ ನಾ ನಿನ್ ಲವ್ ಮಾಡಾಕುಂತಾನೆ ಅಂತಂದು. ಏನ್ ಮಾಡ್ಲಿ?
ಅಲ್ಲಲ್ಲಿ ಚೆನ್ನಿ ಗೊತ್ತೈತೇನ್ಲಿ ಅಕ್ಕ ತಂಗಿ ಇಬ್ಬರಿಗೆ ಪ್ರಪೋಸ್ ಮಾಡಿ ಅಂತಂದು?
ಗೊತ್ತೈತಿಲೇ, ನಿನ್ನೆರ ಗೊತ್ತಾಗೈತಿ, ಅಲ್ಲಿ ನಾನ ಇದ್ದೆ.
ಗೊತ್ತಾಗೈತಿ
ದೋಸ್ತ. ಒಂದ್ ಕೆಲ್ಸ ಮಾಡ, ಇಬ್ರು ಜೊತಿನ ಡ್ಯೂಯೆಟ್ ಹಾಡ್ಬಿಡ್ಲಿ.
ಲೇ ಮನಿ ಹಾಳ್ ಬೋಸ್ ಎಲ್ಲಿ ಹಿಡಿಕೆ ಇಬ್ರು ಅಕ್ಕ ತಂಗಿ ನಡಿವಿ ನಾ ಏನ್ ಕೋಲಾಟ ಆಡ್ಲೇನ?
ನೋಳೆ ಶಿವ, ಈ ವಿಷಯನ ಈಗ ಹೋಗಿ ಬಗೆಹರಿಸ್ಕೊಂಬ, ನಾಳೆ ದೊಡ್ಡದಾಕತ್ ನೋಡು.
ಹೌದ್ ದೋಸ್ತ, ಇದು ಯಾಕ ನಂಗೆ ಸರಿ ಬರ್ವಲ್ದು. ಅಕ್ಕ ತಂಗಿ ನಡಿವಿ ಸಿಕ್ಕ ನಾ ಸಾಯ್ತೀನಿ. ಹೆಂಗಾರ ಮಾಡಿ ಈ ಮ್ಯಾಟ್ರನ್ನ ಕ್ಲೋಸ್ ಮಾಡ್ಕೊಂತಾನೆ, ಇಲ್ಲ ಅಂದ್ರೆ ಲಾಸ್ಟಿಗೆ ಸಾಯದ್ ನಾನ. ಒಂದ್ ಕೆಲಸ ಮಾಡ್ತಾನೆ, ಗಂಗಾ ಮುಂದೆ ಹೋಗಿ ಎಲ್ಲ ಹೇಳ್ಬಿಡ್ತಾನೆ, ಅವಾಗ್ರ ಎಲ್ಲ ಮ್ಯಾಟ್ರ್ ಕ್ಲಿಯರ್ ಆಕತಿ. ಹೋಗ ನಡ್ರಿಲೆ. ನನ್ನ ಚಪ್ಪಲಿ ಎಲ್ಲ ಹೋತ್ಲೆ.
ಯಾಕೆ ಹೋಯ್ತಲ ಬಂದಿದ್ದೆ?
ಏನ್ರಿ ಮಾವಾರ, ಸಣ್ಣ ವಯಸ್ಸಿನಾಗ ಮದ್ವಿ ಮಾಡ್ಕೊಟ್ರಿ. ನಮ್ಮರ್ ನೋಡಿದ್ರ ಹಿಂಗಾದ್ರ, ಹುಡುಗಿ ನೋಡಿದ್ರ ಮದ್ವಿ ವಯಸ್ಸಿಗೆ ಬಂದಾಳ. ನೀವ ನಿಂತ್ ಮದ್ವಿ ಮಾಡ್ಕೊಡ್ಬೇಕ್ರಿ.
ಮಗಳು ಮದುವೆ ಈಟ ಅಡ್ಡಾಡ್ಕಂತಿದ್ಲು, ಈಗ ಅಲ್ಲಿ ಮದುವೆ ಮಾಡಕತ್ತಿರ್ಬೇಕೀಗ.
ಬಂದು ಮೂರ್ ದಿನ ಆತ್ರಿ, ಚನ್ನಿ ಜೊತೆಗೆ ಇಲ್ಲೇ ಅಡ್ಡಾಡ್ತಾಳ, ನೋಡಿಲ್ಲೇನ್ರಿ ನೀವು?
ಹಾ ಸರಿ ಸರಿ, ನೀ ಹೋಗಿರ, ಆಮೇಲೆ ಸಿಗ್ಲೇ ಮತ್ತ.
ಹ್ಞೂ ನೋಡಿದೆ, ಮೊನ್ನೆ ಬಂದಿದ್ಲು, ಮಾತಾಡ್ಸಿದೆ. ಹ್ಞೂ ಇರ್ಲಿ ತಗೋ. ಏನ್ರ ಎಲ್ಲಾರು ವರಾಪರ ನೋಡಿದೆ ಅಥವಾ ಇನ್ನೂ ಏನರ ಪ್ರೊಸೆಸ್ನಿಂಗ್ ಐತೆ?
ಅದ್ರ ಸಂಬಂಧ ಇಲ್ಲಿ ಕಳ್ಸೇನಿ. ಆಕಿ ಏನ್ ಹೇಳಿಲ್ಲೇನ್ರಿ ನಿಮ್ಗೆ?
ನನಗೇನು ಹೇಳಿಲ್ಲ ಬಿಡೋಕೆ. ಹ್ಞೂ ಸರಿ ನೋಡೋಣ ತಗೋ. ಇಲ್ಲಿ ಮತ್ತೆ ಯಾವ್ರ ಯಾರವನು ಕಳಬಳ್ಳಾಗ ನಿಮ್ಮವ?
ಹುಡುಗ ದುಬೈನಾಗ ಅದಾನಂತ, ಕೋಟ್ಯಾಧೀಶ್ವರ ಅದಾನಂತ ಮಾವ.
ಅಡ್ಡಿಲ್ಲ ಮತ್ತೆ ನೋಡೋಣ ತಗೋ. ಒಂದು ನಾಲ್ಕು ಮಂದಿ ಹಿರಿಯರು ಕೂಡ್ಕೊಂಡು ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗಲಿ. ಬಂದು ನೋಡ್ಕೊಂಡು ಹೋಗಿಂದಾಗ ಏನೈತಿ ವ್ಯವಹಾರ ಮುಗಿಸಿ ಇದು ಮಾಡೋಣಂತೆ. ಹಂಗೇನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಾವು ಇರ್ತೇವೆ ಮತ್ತು ನಿಂತು ಮಾಡಬೇಕಲ್ಲ. ಮತ್ತು ತಮ್ಮಂದು ನೋಡಿದ್ರೆ ಹಂಗಾಟ. ಹ್ಞೂ ಆಯ್ತು ತಗೋ, ನೋಡೋಣ ಬರ್ಲಿಕ್ಕೆ. ಬಂದ ಮೇಲೆ ನಾನು ಕುಂದ್ರಿಸ್ಕೊಂಡು ಕೇಳ್ತೇನೆ. ಮತ್ತು ಈಗೇನು ಸಿಚುವೇಶನ್ನು ಸರಿ ಇಲ್ಲ ಈಗ, ಹಂಗೇನು ರೈತಪ್ಪ ಅಂದ್ರೆ ಮಾಡಿ ಮುಗ್ಸೋಣಂತ. ನೀ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡವ, ನಾ ನಿಂತಿದ್ದೆ ಮಾಡ್ತೇನಂತೆ. ಮತ್ತು ಆಕೆ ನಿನ್ನ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ, ಮಾಡೋಣ. ಮತ್ತೆ ಆಕಿದು ಆಕಿದು ಜೋಡಿ ಮೇಲೆ ನೋಡೋಣಂತೆ, ಏನೇನು ಆಕತ್ತೆ ನೋಡೋಣ.
ಕೊಡೋದು ತಗೊಳ್ಳೋದು ವ್ಯವಹಾರ ಏನ್ರ ಇದ್ರ ನೀವ ನಿಂತ್ ನೋಡ್ಕೋಬೇಕು ನೋಡ್ರಿ ಮಾವಾರ.
ಏ ಹುಚ್ಚಿ, ಆಕೇನು ಬೇರೆದಕ್ಕೇನೆ ನನ್ನ ಮಗಳುವ, ಅದನ್ನೆಲ್ಲ ಎದಕ್ಕೆ ತಲೆ ಕೆಡ್ಸ್ಕೊಂತಿ? ನಾ ಎಲ್ಲ ನೋಟನು ಹೋಗು. ಕೊಡೋರು ತೊಗೊಳೋದ್ರಿಂದ ಹಿಡ್ಕೊಂಡು ಆಕೆ ನಿಂತ್ಕೊಂಡು ಮದುವೆಯಾಗಿ ಗಂಡನ ಮನೆ ಕಳ್ಸೋ ಮಟ್ಟನೂ ಜವಾಬ್ದಾರಿ ನಂದ. ನೀ ಎದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ಆಟ.
ಗಂಗಿ, ಆಲ್ರೆಡಿ ನಿನ್ ಮದ್ವಿ ಫಿಕ್ಸ್ ಆಗೈತಿ, ಮತ್ತೆ ಆಕಿ ಶಿವ ನಿಂದ ಬಿದ್ದಾಳ. ನಿನ್ ಮದ್ವಿ ಫಿಕ್ಸ್ ಆದ್ರೂ ನಾ ಲವ್ ಮಾಡೋ ಹುಡುಗನ್ ನೀ ಯಾಕೆ ಲವ್ ಮಾಡತಿ?
ಯಾಕ?
ನಾ ಲವ್ ಮಾಡೋ ಹುಡುಗನ ಲವ್ ಮಾಡ್ಬೇಕ ನೀನ್?
ನಾನು ಮದ್ವೆ ಆಗೋ ಹುಡುಗ ನಂಗೆ ಇಷ್ಟ ಇಲ್ಲ. ಇಲ್ಲಿ ಬಂದು ಶಿವ್ಯ ನೋಡಿದೆ, ಇಷ್ಟ ಆದ, ಅದಕ್ಕೆ ಲವ್ ಮಾಡತ್ತೀನಿ.
ಹೆಂಗು ನಿಂಗ್ ಚಲೋ ಗಂಡ್ ಸಿಕ್ಕನಲ್ಲ, ಅವ್ನ್ ಕಟ್ಕೊ ಹೋಗ.
ನೀ ಸ್ಯಾಮ್ಸಂಗ್ ಫೋನ್ ತೊಗೊಂಡ್ರೆ ನಾನು ಸ್ಯಾಮ್ಸಂಗ್ ಫೋನ್ ತೊಗೊಂಡೆ, ನೀ ಹೀರೋ ಸೈಕಲ್ ತೊಗೊಂಡ್ರೆ ನಾನು ಹೀರೋ ಸೈಕಲ್ ತೊಗೊಂಡೆ. ಸಡನ್ನಾಗಿ ಈಗ ಒಂದು ಹುಡುಗನ ಲವ್ ಮಾಡತ್ತಿ, ನಾನು ಅದೇ ಹುಡುಗನ ಲವ್ ಮಾಡತ್ತೀನಿ.
ಏ ನಿಮ್ ಮಾವದಾನ್ಲಿ ಅವ?
ಹ್ಞೂ ಅಕ್ಕ, ಅವ ನಂಗೆ ಮಾವಕ್ಕನೇ.
ಹಂಗಾರ್ ನೀನ ಚಲೋ ಇರು, ನಿಂದು ನಿಮ್ಮವ್ರ ಮ್ಯಾಟ್ರನ್ನ ಮನ್ಯಾಗ ಹೋಗಿ ಹೇಳ್ತೇನೆ.
ಹೇ ಹೇಳ್ಬೇಡ ತಡಿ.
ಯಾಕ?
ನಿಜ ಹೇಳ್ತೀನಿ, ಶಿವ್ಯ ಮಾಡೋ ಹಲ್ಕಟ್ಗಿರಿ ಬ್ರೇಕ್ ಮಾಡ್ಬೇಕಂತ ನಾ ಹಂಗೆ ಮಾಡ್ದೆ.
ಏನು ಅಂದ್ರ?
ಶಿವ್ಯ ಊರಿನ ಹುಡ್ಗಿರ್ ಜೊತೆ ಭಾಳ ಆಟ ಆಡತ್ತಿದ್ದ, ಅದಕ್ಕೆ ಅವನಿಗೆ ಬುದ್ಧಿ ಕಲ್ಸಿ ದಾರಿಗೆ ತರೋಣ ಅಂತ ಹಂಗೆ ಮಾಡ್ದೆ.
ಅಂದ್ರ ನೀವು ಇಷ್ಟಪಟ್ಟಿಲ್ಲ?
ನಮ್ಮಕ್ಕ ಇಷ್ಟಪಡೋ ಹುಡ್ಗ ತಪ್ಪಾರಿ ತುಳಿತಿದ್ರೆ ನಾ ಹೆಂಗೆ ಸುಮ್ಮನಿರ್ಲಿ, ಅವನಿಗೆ ಬುದ್ಧಿ ಕಲ್ಸೇ ಹೋಗ್ತೀನಿ.
ನಾ ಎಲ್ಲ ಕಲಿಸ್ಕೊಂತೀನಿ, ನೀ ಕಳಚ್ಕೊ.
ಹಲೋ ಚೆನ್ನಿ, ಶಿವ್ಯ ನನ್ನ ಹಿಂದೆ ಬಿದ್ದನ, ಅವನ ಅಕೌಂಟ್ ಪರ್ಮನೆಂಟ್ ಕ್ಲೋಸ್ ಮಾಡಿ ನಾನು ಇಲ್ಲಿಂದ ಎಕ್ಸಿಟ್ ಆಗ್ತೀನಿ. ಆಮೇಲೆ ನೀವೇನಾರ ಮಾಡ್ಕೊಳ್ರಿ.
ಓಯ್, ನಿಮ್ಮಕ್ಕ ಹಾಲ್ ಮರು ಚಂದದಾಳಿಕಿ. ಚನ್ನಿಗೆ ಚಂದಾಗ ಹೇಳಿ ಚಲೋ ದಾರಿಗೆ ತರೋದು ಗೊತ್ತು, ಅಡ್ಡು ಬಂದವರು ಚಂಡ ಹೊರ್ಸೋದು ಗೊತ್ತು.
<laughs> ಕೊನೆ ಸಲ ನಮ್ಮವ್ರ ಜೊತೆ ಮಾತಾಡೋಗ್ತೀನಿ,
ಏಯ್
ಆದ್ರೂ ಕೊನೆ ಸಲ ಅವನಿಗೆ ಬುದ್ಧಿ ಕಲ್ಸೇ ಹೋಗ್ತೀನಿ.
ಶಿವ, ಇಷ್ಟು ದಿನ ನೀನ್ ನನ್ನ ಆಟ ಆಡ್ಸಿದಲ್ಲ, ಇನ್ನು ಮೇಲೆ ನಾನು ನಿನ್ನ ಆಟ ಆಡಿಸ್ತೀನಿ. ನನ್ನ ಹಿಂದೆ ಹೆಂಗ್ ಬೀಳಂಗಿಲ್ಲ ನಾನು ನೋಡ್ತೀನಿ.
ಏನು ಮೇಡಮ್ ಅವ್ರ ಸೀರೆ ಒಳಗೆ ಸಿಂಗಾರ ಆಗಿ ಸಕ್ರೆ ಗೊಂಬೆ ಹೆಂಗೆ ಕಾಣಕುಂತೀರಿ?
ಅದಿರ್ಲಿ, ನೀ ಎಲ್ಲಿ ಹೊಂಟಿಪ್ಪ ರಾಜ?
ನಿನ್ನ ಮುಂದೇನು ಮುಚ್ಚಿ ಮನೆ ಇಟ್ಕೊಳೋದು? ನಿನ್ಕಿಂತ ಮೊದ್ಲು ಚೆನ್ನಿಗೆ ಪ್ರಪೋಸ್ ಮಾಡಿದ್ದೆ, ಆಕಿ ರಿಜೆಕ್ಟ್ ಮಾಡಿದ್ಲ. ಆ ಗ್ಯಾಪ್ನ್ಯಾಗ ನೀನು ಬಂದು ಪ್ರಪೋಸ್ ಮಾಡಿದ್ದಿ. ನನ್ಕಿಂತ ಸುಮಾರು ಇದ್ರೂ ಇರ್ಲಿ ಬಿಡು ಅಂದು ಒಪ್ಕೊಂಡೆ. ಈಗ ನೋಡಿದ್ರೆ ಚನ್ನಿ ಬಂದು ಮತ್ತೆ ಪ್ರಪೋಸ್ ಮಾಡಾಕುಂತಾಳ. ನನ್ಗೇನು ಗೊತ್ತಿತ್ತ ನಿಮ್ಮ ಮಕ್ಳ ಚನ್ನಿ ಅಂತಂದು? ಅದಕ್ಕೆ ಇದ್ದಿದ್ದು ಸತ್ಯ ಹೇಳಕ್ ಹೊಂಟನಿ.
ಏನಂತ ಹೇಳ್ತಿ?
ನಾನು ನನ್ನ ಬಂಗಾರ ಲವ್ ಮಾಡಾಕುಂತವೆ ಅಂದ.
ಯಾರ್ಯಾರ?
ನಾನು ನನ್ನ ಬಂಗಾರ ಲವ್ ಮಾಡಾಕುಂತವೆ ಅಂದ.
ಹ್ಮ್, ಹೋಗೇಳು.
ಹೌದಾ? ಹಾಂ ಸರಿ,
ನಾನು ಒಂದ್ ಹೇಳ್ಬೇಕು.
ಗೊತ್ತಾಯ್ತು ಬಿಡು. ಎಲ್ಲರ ಮುಂದೆ I love you ಅಂತಿಲ್ಲ, ನಿನಗಂತೂ ಏನಪ್ಪ ಮಂದಿ ಅನ್ನಂಗಿಲ್ಲ, ಮನುಷ್ಯರು ಅನ್ನಂಗಿಲ್ಲ, ಎಲ್ಲಿ ಬೇಕಾದ್ರೆ ಹಚ್ಕೊಂಡ್ ಬಿಡ್ತಿ ಹಂಗ.
ಹ್ಮ್ ಹ್ಮ್ ಮದ್ವೆ ಫಿಕ್ಸ್ ಆಗೈತಿ.
ಹಾಂ ಏನ ಚನ್ನಿದ ಮದ್ವೆ ಫಿಕ್ಸ್ ಆತ? ಯಪ್ಪ, ನಿಮ್ಮ ಮಕ್ಕನ ಮದ್ವೆ ಫಿಕ್ಸ್ ನನಗಂತೂ ಭಾಳ ಖುಷಿ ಆತ್ ನೋಡು. ಏನ್ ತಲೆ ತಿಂತಿಲ್ವಾ, ಚಲೋ ಆತ್ ಬಿಡು, ಚಲೋ ಆತ್ ಫಿಕ್ಸ್ ಆಗಿದೆ.
ಅಲ್ಲ, ನಂದು ನಂದು ಫಿಕ್ಸ್ ಆಗೈತಿ.
ಹಾಂ ಏನ ನಿಂದ ಮದ್ವೆ ಫಿಕ್ಸ್ ಆಗೈತೆ? ಏನ ಮದ್ವೆ ಫಿಕ್ಸ್ ಆಗೈತೆ? ನೀ ತಲೆ ಕೆಡಿಸ್ಕೊಂಡ್ ಹೋಗ್ಬೇಡ, ಬೆಕ್ಕದ ಮಾಟ್ ಬರ್ಲಿ ಓಡಿ ಹೋಗೋಣ. ನಿಮ್ಮ ಅಕ್ಕರ ಆಟ್ ಬರ್ಲಿ, ಅವ್ರ ಅಪ್ಪರ ಆಟ್ ಬರ್ಲಿ, ತಲಿನ ಕೆಡಿಸ್ಕೊಂಡ್ ಹೋಗ್ಬೇಡ. ನಾ ಅದನಿ ಕರ್ಕೊಂಡು ಹೋಗ್ಕನಿ. ಏನಂತಿ?
ಓಡೋಗೋಣ ಅಂತ ಯಾರು ಹೇಳಿದ್ರು? ಮದ್ವೆ ಫಿಕ್ಸ್ ಆಗೈತಿ, ಹೇಳಕ್ ಬಂದೀನಿ.
ಹೇಳಕ್ ಬಂದಿದ್ದಿ? ಏನ್ ಹೇಳಕ್ ಕುಂತೀನಿ ನೀನು?
ಇದ್ರಾಗ ಹೇಳಕ್ಕಾರ ಏನದ್ ಶಿವ್ಯ? ಇದನ್ ನಿಂಗೆ ಹೊಸ್ತೇನಾ? ನೀ ಎಷ್ಟ್ ಜನ ಹುಡ್ಗಿರ್ ಮನ್ಸುತ್ತೆ ಆಟಾಡಿ ಹೇಳು? ಭಾಗ್ಯ ಇಲ್ಲಾಂದ್ರೆ ಸೌಮ್ಯ, ಸೌಮ್ಯ ಇಲ್ಲಾಂದ್ರೆ ಜ್ಯೋತಿ, ಜ್ಯೋತಿ ಇಲ್ಲಾಂದ್ರೆ ಗೀತಾ.
ಏ ಹೌದು, ತಪ್ಪಾಗೈತಿ. ನಾ ಭಾಳ ಜನ ಹುಡುಗಿಯರ ಮನ್ಸಿನ ಜೊತೆ ಆಟ ಆಡೀನಿ, ಅವ್ರ ಬಾಳ್ನಾಗ ಆಟ ಆಡಿಲ್ಲ ಅಂತ ಕೆಟ್ಟ ಚಟನ ನನಗಿಲ್ಲ.
ನಾನು ಅಷ್ಟೇ, ನಿನ್ ಮನ್ಸಿನ ಜೊತೆ ಆಟಾಡೀನಿ, ನಿನ್ ಬಾಳ್ ಜೊತೆ ಅಲ್ಲಲ್ಲ. ಅದಿರ್ಲಿ ಶಿವ್ಯ, ನನ್ ಮದ್ವೆ ಆಗೋ ಹುಡ್ಗನ ಹತ್ರ ಬಿ ಎಂ ಡಬ್ಲ್ಯೂ ಕಾರ್ ಐತಿ, ನೂರ್ ಎಕರೆ ಹೊಲ ಐತಿ, ಕೋಟ್ಯಾಧೀಶ್ವರ ಅದನ. ನಂಗ್ ಬಾಳ್ ಖುಷಿ ಆಗತೈತಿ. ನೀನು ಅಷ್ಟೇ, ನೀನೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿಂಗ್ ನಂಗಿಂತ ಚಲೋ ಇರೋ ಹುಡ್ಗಿ ಸಿಗ್ತಾಳೆ. ಆ ಇನ್ನೊಂದ್ ಮಾತ, ನನ್ ಮದ್ವೆಗ್ ಬರೋದ್ ಮಿಸ್ ಮಾಡಕ್ ಹೋಗ್ಬೇಡ.
ಏ ನಾನು ನಿನ್ ಮದ್ವೆಗೆ ಬರ್ಬೇಕ? ಬರ್ತಾನಿ, ನಿನ್ನ ಮದ್ವೆಗೆ ಬರ್ತಾನಿ, ನಿನ್ನ ಮದ್ವೆ ನಿನ್ಗೆ ಅಕ್ಕಿ ಕಾಳು ಹಾಕ್ತಾನಿ. ನಿನ್ನ ಮದ್ವೆಯಾಗ ಇನ್ನೊಂದು ಹುಡುಗಿ ಪಟಾಸ್ಲಿಲ್ಲ ಅಂದ್ರ ಇವ ಶಿವ್ಯಾನ ಅಲ್ಲ. ಏನಂದಿ? ಆ ನಿನ್ನ ಗಂಡನ ಕಡೆ ಕೋಟ್ ಕಟ್ಟೆ ರೊಕ್ಕ ಐತಿ, ಬಿ ಎಂ ಡಬ್ಲ್ಯೂ ಕಾರ್ ಐತಿ. ನಿನ್ನ ಕೋಟ್ ಗಟ್ಲೆ ರೊಕ್ಕ ನನ್ ಎಕ್ಕಡದ ಸಮಾನ. ಹಾ
ಏ ಶಿವ್ಯ, ನೀನ್ ಬಾಳ್ ಮಾನ್ಸಿಕಾದಿ, ಚಿಲ್ಲಾಕ್ ತಗೋ. ನೀ ಹುಡ್ಗಿನ್ ಮನ್ಸಿನ ಜೊತೆ ಆಟ ಆಡ್ಬೋದು, ನಾವ್ ಆಡಿದ್ರೆ ತಪ್ಪೇನಾ?
ಹೌದು, ನಾ ಹುಡುಗಿಯರ ಮನ್ಸಿನ ಜೊತೆ ಆಟ ಆಡೀನಿ, ಆದ್ರ.
ಹಾ, ಯಾಕ್ ಸೈಲೆಂಟ್ ಅದಿ? ನಿನ್ನೊಬ್ನಿಗೆ ಮನ್ಸೈತೇನಾ? ಹುಡ್ಗ್ಯಾರ್ಗಿರಂಗಿಲ್ಲ? ನಿಮ್ ಮನೆ ಹುಡ್ಗಿರ್ ಜೊತೆ ಯಾವನಾರ ಆಟ ಆಡ್ಲಿ, ಅವಾಗ ಗೊತ್ತಾಗ್ತತ್ ನಿನ್ಗೆ. ಸರಿ, ಏನಾರ ಮಾಡ್ಕಾ, ಇನ್ ಎರಡ್ ತಿಂಗಳು ಬಿಟ್ಟು ನನ್ ಮದ್ವೆ ಐತಿ, ಮಿಸ್ ಮಾಡಕ್ ಹೋಗ್ಬೇಡ.